ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಎಸ್, ಎಲ್ಲರೂ ಕೂಡ ಕಾಯ್ತಾ ಇದ್ರಿ ಯಾವಾಗ ಪಿಂಚಣಿ ಯೋಜನೆಯ ಹಣ ಜಮಾ ಆಗುತ್ತೆ. ಅರವತ್ತು ವರ್ಷದವರು ಕಾಯ್ತಾ ಇದ್ರಿ, ಹನ್ನೆರಡು ನೂರು ರೂಪಾಯಿ ಅನ್ನುವಂಥದ್ದು ನಮ್ಮ ಖಾತೆಗೆ ಇನ್ನೂ ಕೂಡ ಬರ್ತಾ ಇಲ್ಲ ಸರ್ ಎರಡು ತಿಂಗಳಿಂದ ಅಂತ ತುಂಬ ಜನರು ವೇಟ್ ಮಾಡ್ತಾ ಇದ್ರಿ. ಕೊನೆಗೂ ಕೂಡ ನಿನ್ನೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹನ್ನೆರಡು ನೂರು ರೂಪಾಯಿ ಅನ್ನುವಂಥದ್ದು ಜಮಾ ಆಗಿರುವಂಥದ್ದು. ಅದರ ಒಂದು live ಪ್ರೂಫ್ ಕೂಡ ನಿಮಗೆ ತೋರಿಸ್ತೀನಿ. ನಿಮಗೂ ಕೂಡ ಹಣ ಬಂದಿತ್ತು ಅಂತಂದರೆ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ. ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ರೆ ಎರಡು ತಿಂಗಳಿಂದ ಕೂಡ ನಮಗೆ ಈ ಒಂದು ಪಿಂಚಣಿ ಯೋಜನೆಯ ಹನ್ನೆರಡು ನೂರು ರೂಪಾಯಿ ಅನ್ನುವಂಥದ್ದು ನಮ್ಮ ಖಾತೆಗೆ ಬರ್ತಾ ಇಲ್ಲ ಸರ್ ಅಂತ ತುಂಬ ಜನರು ಕೂಡ ಕೇಳ್ತಾ ಇದ್ರಿ. ಕೊನೆಗೂ ಕೂಡ ನಿನ್ನೆ ಸರ್ಕಾರವು ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹನ್ನೆರಡು ನೂರು ರೂಪಾಯಿ ಅನ್ನುವಂಥದ್ದು ಬಿಡುಗಡೆ ಮಾಡಿರುವಂಥದ್ದು. ಕೇವಲ ಒಂದು ತಿಂಗಳ ಹಣವನ್ನು ಮಾತ್ರ ಸರ್ಕಾರವು ಬಿಡುಗಡೆ ಮಾಡಿದೆ. ಇನ್ನೂ ಒಂದು ತಿಂಗಳ ಹಣ ಅನ್ನುವಂಥದ್ದು ಜಮಾ ಮಾಡಿಲ್ಲ. ಕೇವಲ ಒಂದು ತಿಂಗಳ ಹಣವನ್ನು ಮಾತ್ರ ಸರ್ಕಾರವು ಬಿಡುಗಡೆ ಮಾಡಿರುವಂಥದ್ದು. ಅದರ ಒಂದು live ಪ್ರೂಫನ್ನು ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರ್ಬೋದು. ನಿನ್ನೆ ಮಧ್ಯಾಹ್ನದ ನಂತರದಲ್ಲಿ ಸಾಕಷ್ಟು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಈ ಒಂದು ಹನ್ನೆರಡು ನೂರು ರೂಪಾಯಿ ಅನ್ನುವಂಥದ್ದು ಜಮಾ ಮಾಡಿರುವಂಥದ್ದು ಸರ್ಕಾರ. ಸಂಕ್ರಾಂತಿ ಹಬ್ಬವನ್ನ ಎಲ್ಲರೂ ಕೂಡ ನಿನ್ನೆ ಆಚರಣೆ ಮಾಡ್ತಾ ಇದ್ರಿ. ಇದರ ಬೆನ್ನಲ್ಲೇ ಈ ಒಂದು ಸರ್ಕಾರವು ಸ್ವಲ್ಪ ಮಟ್ಟಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡುವ ಮುಖಾಂತರ ಈ ಒಂದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಸಮಾಧಾನ ತಂದಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ದಿನದಿಂದ ಈ ಒಂದು ಅರವತ್ತು ವರ್ಷ ಮೇಲ್ಪಟ್ಟವರು ಈ ಒಂದು ಹಣ ಜಮಾ ಆಗ್ತಾ ಇಲ್ಲ ಅಂತ ತುಂಬಾನೇ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ರಿ. ಕೊನೆಗೂ ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಗುಡ್ ನ್ಯೂಸ್ ಅನ್ನೇ ಕೊಟ್ಟಿರುವಂಥದ್ದು. ನಿನ್ನೆ ಎಲ್ಲರ ಖಾತೆಗೂ ಕೂಡ ಈ ಒಂದು ಹಣ ಅನ್ನುವಂಥದ್ದು ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ನಮಗೂ ಕೂಡ ಬಂದಿದೆ ಅಂತ ಸಾಕಷ್ಟು ಜನರು ಕಮೆಂಟ್ ಮುಖಾಂತರ ತಿಳಿಸಿರುವಂಥದ್ದು. ನಿಮಗೂ ಕೂಡ ಹಣ ಬಂದಿತ್ತು ಅಂತಂದ್ರೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಿಗೆಲ್ಲ ಇನ್ನೂ ಕೂಡ ಹಣ ಬಂದಿಲ್ಲ ಅಂತಂದ್ರೆ ವೇಟ್ ಮಾಡಿ, ನಿಮಗೂ ಕೂಡ ಆದಷ್ಟು ಬೇಗ ಜಮಾ ಆಗಲಿದೆ. ಇನ್ನು ಇನ್ನೂ ಒಂದು ತಿಂಗಳು ಕೂಡ ಅಮೌಂಟ್ ಬರಬೇಕಾಗಿದೆ. ಕೇವಲ ಒಂದು ತಿಂಗಳ ಅಮೌಂಟನ್ನು ಮಾತ್ರ ನಿಮ್ಮ ಖಾತೆಗೆ ಸರ್ಕಾರವು ಬಿಡುಗಡೆ ಮಾಡಿರುವಂಥದ್ದು. ಹಾಗಾಗಿ ನಂತರದಲ್ಲಿ ನಿಮಗೆ ಹಂತ ಹಂತವಾಗಿ ಮತ್ತೆ ಇನ್ನೊಂದು ತಿಂಗಳದ ಅಮೌಂಟ್ ಅನ್ನುವಂಥದ್ದು ಕೂಡ ಜಮಾ ಆಗಲಿದೆ ಅಂತ ಒಂದು ಮಾಹಿತಿ ಅನ್ನುವಂಥದ್ದು ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಒಂದು ತಿಂಗಳ ಅಮೌಂಟ್ ಬಂದಿರೋದು ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಸಮಾಧಾನ ತಂದಿದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಈ ಒಂದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹನ್ನೆರಡು ನೂರು ರೂಪಾಯಿ ಅನ್ನೋದು ಜಮಾ ಆಗಿರೋದು ತುಂಬಾನೇ ಖುಷಿ ತಂದಿದೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಒಂದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹನ್ನೆರಡು ನೂರು ರೂಪಾಯಿ ಅನ್ನೋದು ಜಮಾ ಆಗಿದೆ, ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಪ್ರತಿಯೊಂದು ಅಪ್ಡೇಟ್ಸನ್ನು ಪಡೆಯಲು ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನ ಫಾಲೋ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.